ನಿಮ್ಮ ಸಚಿವರು ಹೇಳ್ತಾ ಇದ್ದಾರೆ ಸರ್, ಸತೀಶ್ ಜಾರಕಿಹೊಳಿ
ಪೇಪರ್ದವ್ರು ಕೊಡ್ರಿ, ಪೇಪರ್ ಬರೆಯೋರು ಕೊಡ್ರಿ, ಬರೆಯೋರು ಪೇಪರ್ದವ್ರು.
ಅಲ್ಲ, ಮೀಡಿಯಾದಲ್ಲಿ ನಡೀತಾ ಇದೆ ನೋಡಿ. ಈ ವಿಚಾರಗಳನ್ನ ಪೊಲಿಟಿಕಲ್ಲು ನೀವೇನು ಕೇಳ್ತಾ ಇದ್ದೀರಿ, ಅದು ನಾನು ತುಂಬ ಚಿಕ್ಕವನಾಗ್ತೀನಿ. ಅದೆಲ್ಲ ನಮ್ಮ ಪಕ್ಷದೊಳಗೆ ಹೈಕಮಾಂಡ್ ಅಂತ ಇದೆ, ಅವ್ರು ಏನು ತೀರ್ಮಾನ ತಗೊಳ್ತಾರೆ ಅದಕ್ಕೆ ಬದ್ಧವಾಗಿರಬೇಕು. ಎಲ್ಲರೂ ಕೂಡ ನಾನು ಬದ್ಧವಾಗಿರ್ತೀನಿ.
ನಾವು ಮೊದಲು ಬಂದಾಗ ಇಷ್ಟು ಪ್ರಶ್ನೆ ಕೇಳ್ತಿದ್ದಲ್ಲ, ಈಗ ಭಾಳ ಸುಧಾರಣೆ ಆಗಿದೆ ನೀವು.
ಒಂದು ನಿಮಿಷ, ಒಂದು ನಿಮಿಷ, ಯಾರು ಹೇಳಿದರು ನಿಮಗೆ?
ಬದಲಾವಣೆ ಮಾಡ್ತಾರೆ ಅನ್ನುವಂಥದ್ದು ಅಲ್ಲ, ನಿಮ್ಮಲ್ಲೇನೆ ಒಂದಿಷ್ಟು
ನಾನು
ಒಂದು ನಿಮಿಷ,
ಜನ ಮಾತಾಡ್ತಾರೆ
48,000 ಟಿಫಿನ್ 20 ತಿಂಗಳಾಗ 48,000 ಮೆಂಬರ್
ನನ್ನ ಹತ್ರ ಏನಿಲ್ಲಲ್ಲ, ನನಗೆ ಯಾರು ಹೇಳಿಲ್ಲಲ್ಲ. ಮಾಧ್ಯಮದಲ್ಲಿ ನೀವು ಬರ್ಕೊಂಡಿದ್ದೀರಿ.
ಸರ್, ಸಾಧನಾ ಸಮಾವೇಶದಲ್ಲಿ DK Shivakumar ಅವರು ಇನ್ನೂ ಕೆಲವೇ ದಿನಗಳಲ್ಲಿ ಆಗುತ್ತೆ ಅಂತಂದೇಳಿನೇ ಹೇಳಿದ್ರು ಸರ್.
ಆ ಕೆಲವೇ ದಿನಗಳು ಎಷ್ಟು ದಿನ ಆಗ್ಬೋದು ಅಂತ ನಿಮಗೇನಾರು ಹೇಳ್ಯಾರ?
ಈಗ ಆಲ್ರೆಡಿ ತಿಂಗಳ ಆಗ್ ಬಂತಲ್ಲ ಸರ್.
ಅಲ್ಲ, ಕೆಲವೇ ದಿನ ಅಂದರೆ ಎಷ್ಟು?
ಮತ್ತೆ ತಿಂಗಳುಗಳು ಅಂದ್ರೆ ಬೇರೆ ಆಗುತ್ತೆ, ದಿನಗಳು ಅಂದಾಗ ನಾವು ಕೌಂಟ್ ಮಾಡಲೇಬೇಕಾಗತ್ತಲ್ಲ ಸರ್.
ಸಿ ನೋಡಿ, ನಿಮಗೆಲ್ಲ ಇದಕ್ಕೆಲ್ಲ ಉತ್ತರ ಅಲ್ಲ, ಇದಕ್ಕೆಲ್ಲ ಉತ್ತರ ನೀವು ಏನೇ ತಿಪ್ಪರ್ಲಾಗ ಹೊಡೆದ್ರೇನು ಹೈಕಮಾಂಡ್ ಬಿಟ್ಟು ಯಾರೂ ಕೊಡೋಕ್ಕಾಗಲ್ಲ, ನಾನು ಕೊಡೋಕ್ಕಾಗಲ್ಲ, ಯಾರು
365 ಡೇಸ್ ಇರುತ್ತೆ. ದಿನ ಅಂದ್ರೆ 365 ದಿನ ಬರುತ್ತೆ.
ಸರ್, ನಿಮ್ಮದೇ ಒಂದಿಷ್ಟು ಜನ ಶಾಸಕ ಅದನ್ನೇ ಸರ್, ಏನ್ ವಿಸ್ತರಣೆ ಏನಾದ್ರು ಚರ್ಚೆ ಆಯ್ತಾ ಅಂತ ಸರ್?
ಆಯ್ತು. ಅದು ತೀರ್ಮಾನ ನಿಮಗೆ ಕೇಳಕ್ಕೆ ಹೋಗಲ್ಲ, ನಿಮ್ಮ ಹತ್ರನೂ ಹೇಳಕ್ಕೆ ಹೋಗಲ್ಲ. ಅದನ್ನೆಲ್ಲ ಕೂಗು ಹೈಕಮಾಂಡಿಗೆ ಕೇಳಿಸುತ್ತೆ, ಅವ್ರು ಒಳ್ಳೆ ತೀರ್ಮಾನ ತಗೊಳ್ತಾರೆ, ತಗೊಳ್ಬೇಕು ಅವರು.
ರಾಜಕೀಯ ಮಾತಾಡಿ ನಾವು ನೀವು ರಾಜಕೀಯ ಮಾತಾಡಿ ನಾವು.
ಹಾಂ.
Thank you sir.
ರಾಜಕೀಯ.